ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಕಬ್ಬಿಣದಲ್ಲಿ ಪ್ರೀತಿ.
ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನಾವೆಲ್ಲರೂ ಕೂಡ ಸಮವಾಗಿ ಸೌಹಾರ್ದಯುತವಾಗಿ ನಾವು ಇವತ್ತಿನ ದಿವಸ ಬದುಕ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ನಮ್ಮ ದೇಶಕ್ಕೆ ಒಂದು ಸಮಾನತೆಯನ್ನು ತಂದುಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನವಾಗಿದೆ ಅಂತ ಹೇಳಲಿಕ್ಕೆ ನನಗೆ.
ಅಂದ್ರೆ ಇವತ್ತು ಎಲ್ಲರಿಗೂ ಕೂಡ ಸಹಕಾರ ಕ್ಷೇತ್ರವನ್ನು ಗುರುತಿಸಿ ಸಹಕಾರದಿಂದ ಬದುಕೋದಕ್ಕೆ ಕಲಿಸಿದಂಥವರು ನಮ್ಮ ಸಿದ್ದನಗೌಡ ಪಾಟೀಲ್ ಅವರು. ಈ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಗುಡೂರಿನಲ್ಲಿ ಇವತ್ತು ಸಜ್ಜಲಶ್ರೀ ಈ ಒಂದು ಸೌಹಾರ್ದ ಪತ್ತಿನ ಸಹಕಾರಿ ಬ್ಯಾಂಕ್ ಇವತ್ತು ಪ್ರಾರಂಭ ಆಗಿದ್ದು ಅತ್ಯಂತ ಸಂತೋಷ. ಯಾಕಂದ್ರೆ ಹಲವಾರು ಸರ್ಕಾರಿ ಕ್ಷೇತ್ರದಲ್ಲಿ ಬೇರೆ ಬೇರೆ ಪತ್ತಿನ ಬ್ಯಾಂಕು, ಕೃಷಿ ಪತ್ತಿನ ಬ್ಯಾಂಕುಗಳು ಮತ್ತು ಕೋಆಪರೇಟಿವ್ ಬ್ಯಾಂಕ್ಗಳು ಸಹಕಾರವಾಗಿ ಇವತ್ತು ನಡೀತಾ ಇದೆ. ಈ ಕ್ಷೇತ್ರವನ್ನ ಉಳಿಸುವಂಥದ್ದು, ಬೆಳೆಸುವಂಥದ್ದು ಇಲ್ಲಿರುವಂಥ ಷೇರುದಾರರು ಮತ್ತು ಸದಸ್ಯರ ಕೈಯಲ್ಲಿರುವಂಥದ್ದು, ಸಾರ್ವಜನಿಕರಲ್ಲಿ. ಯಾಕಂದ್ರೆ ಈ ಒಂದು ಸಂಸ್ಥೆ ಬೆಳಿಬೇಕಂದ್ರೆ ತಮ್ಮ ಒಂದು ಸಹಕಾರ, ಸಹಾಯ ಬಹಳಷ್ಟು ಅಗತ್ಯ ಇರುತ್ತೆ. ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಊರನ್ನವ್ರನ್ನ ಬಹುತೇಕ ನಮ್ಮ ಗುಡೂರು ಭಾಗದ ಅನೇಕ ಹಳ್ಳಿಯಿಂದ ತಾವೆಲ್ಲ ಆಗಮಿಸಿದ್ರಿ. ಎಲ್ಲರನ್ನು ನೋಡಿದಾಗ ಈ ಒಂದು ನಮ್ಮ ಬಸವಂತಪ್ಪ ಹುಲ್ಯಾಳವರು ಮಾಡಿರುವಂಥ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಬೆನ್ನೆಲುಬಾಗಿರ್ತೀರಿ ಅನ್ನೋ ಒಂದು ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ ವೇದಿಕೆ ಮೇಲೆ ಕೂತಂಥವ್ರು ನಾವಾಗಿರ್ಬೋದು, ತಾವೆಲ್ಲರೂ ಕೂಡ ನಾವೆಲ್ಲ ಸಹಕಾರಾತ್ಮಕವಾಗಿ ಅವರಿಗೆ ಸ್ಪಂದಿಸಿದ್ರೆ ಖಂಡಿತವಾಗಿ ಈ ಒಂದು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಇವತ್ತು ಅತ್ಯುತ್ತಮವಾಗಿ ಇವತ್ತು ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಇದು ಅನುಕೂಲ ಆಗೋದಕ್ಕೆ ಆರ್ಥಿಕ ಸ್ಥಿತಿಗತಿಗಳನ್ನು, ಯಾಕಂದ್ರೆ ಬಹಳ ಮುಖ್ಯವಾಗಿ ಎಲ್ಲರ ಆರ್ಥಿಕ ಪರಿಸ್ಥಿತಿಗಳನ್ನು ನಾವು ನೋಡಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಸಹಕಾರ ಸಂಘಗಳು ಬಹಳಷ್ಟು ಇವತ್ತು ಸಹಾಯಾತ್ಮಕವಾಗಿ ಇವತ್ತು ಜನರಿಗೆ ಅನುಕೂಲ ಆಗ್ತಾ ಇದೆ. ಈ ಅನುಕೂಲಗಳನ್ನು ಪಡೆದ ಜೊತೆಗೆ ತಾವೆಲ್ಲರೂ ಈ ಬ್ಯಾಂಕಿನ ಮೇಲೆ ಹೆಚ್ಚಿನ ಒಂದು ಕಾಳಜಿಯನ್ನು ಇಟ್ಟು ಇಲ್ಲಿ ತಮ್ಮ ಠೇವಣಿಯನ್ನ ಇಡೋದಾಗ್ಲಿ, ತಮ್ಮ ಎಲ್ಲ ವ್ಯವಹಾರ ವಹಿವಾಟುಗಳನ್ನು ಇವತ್ತು ಉದ್ಯೋಗವನ್ನು ಮಾಡುವಂಥವ್ರು ಇಲ್ಲಿ ಎಂ.ಆರ್. ಭಗವಾನ್ ಕುಂತಾರ, ದೊಡ್ಡ ಉದ್ಯೋಗಸ್ಥರು, ಉಳ್ಳಾಗಡ್ಡಿ ತುಂಬ್ತಾರ, ಬಹಳಷ್ಟು ಜನ ಇದಾರೆ ವ್ಯವಹಾರಸ್ಥರು, ಗಂಜಾಳ ಒಂಟಿ ನಮ್ಮ ಬಾಗ್ವಾನವರು, ಇವರೆಲ್ಲರೂ ಕೂಡ ತಮ್ಮ ಠೇವಣಿಯನ್ನ ಇವತ್ತು ಅನೇಕ ಬ್ಯಾಂಕಲ್ಲಿ ಇಡ್ತೀರಿ ನೀವು ಸಹಜವಾಗಿ, ಏನು ರಾಷ್ಟ್ರೀಕೃತ ಬ್ಯಾಂಕದಲ್ಲಿ ಅಲ್ಲಿ ಇಲ್ಲಿ ಇಡ್ತೀರಿ. ಇದು ನಮ್ಮ ಬ್ಯಾಂಕ್, ಇದು ನಮ್ಮ ಮನೆ ಬ್ಯಾಂಕ್ ಅಂತ ತಾವು ಭಾವಿಸಿ ಇದರ ಮೇಲೆ ವಿಶ್ವಾಸ ಇಟ್ಟು ತಾವು ನಡೆದ್ರೆ ಈ ಸಂಘ ಅತ್ಯುತ್ತಮವಾಗಿ ಬೆಳೆಯೋದಕ್ಕೆ ಸಾಧ್ಯ.
ಅಂಟರ್ದಾನವ್ರು ಹೇಳಿದ್ರು ಸಾಕಷ್ಟು ಸಹಕಾರಿ ಸಂಘಗಳ ಸ್ಥಾಪನೆ ಆಗಾಕತ್ತೇವೆ. ನಂದು ಒಂದೇ ಒಂದು ವಿನಂತಿ, ಒಂದು ಐಡೆಂಟಿಟಿಗೋಸ್ಕರ ಅಥವಾ ಒಂದು ಲಾಭಕ್ಕೋಸ್ಕರ ಸಹಕಾರಿ ಸಂಘಗಳು ಸ್ಥಾಪನೆ ಆಗಬಾರ್ದು. ಅದು ಸಹಕಾರಿಗಳ ಲಕ್ಷಣನೂ ಅಲ್ಲ. ಯಾಕೆ ಇದನ್ನು ಹೇಳ್ತೀನಂದ್ರೆ ಸಂಖ್ಯೆಗಳು ಹೆಚ್ಚಾಗಬಾರ್ದು, ಸಹಕಾರಿ ಸಂಘಗಳ ಸಂಖ್ಯೆಗಳು ಹೆಚ್ಚಾಗಬಾರ್ದು. ಕ್ವಾಲಿಟಿ ಹೆಚ್ಚಾಗಬೇಕು ಹೊರತು ಕ್ವಾಂಟಿಟಿ ಹೆಚ್ಚಾಗಬಾರ್ದು. ಇದು ಕ್ವಾಲಿಟಿ ಇರುವಂಥ ಒಂದು ಸಹಕಾರಿ ಸಂಘ ಆಗಿ ಬೆಳೀತೈತೆ ಅಂತ ನಾನು ಆಶಾಭಾವನೆ ಇಟ್ಕೊತೇನೆ. ಯಾಕಂದ್ರೆ ಬಸವಂತಪ್ಪ ಹುಲ್ಯಾಳವರಲ್ಲಿ, ಯಲ್ಲಪ್ಪ ಗೋಡಿಯವರಲ್ಲಿ ಹಾಗೂ ಉಳಿದಂಥ ಎಲ್ಲ ನಿರ್ದೇಶಕ ಮಂಡಳಿಯಲ್ಲಿ ಆ ಬದ್ಧತೆ ಐತೆ ಅಂತ ನಾನು ಅನ್ಕೊಂಡಿನಿ. ನಂದು ಒಂದೇ ಕಿವಿ ಮಾತು, ಸಹಕಾರ ಸಂಘದಲ್ಲಿ ಮಾತ್ರ ಸಹಕಾರ ಅಲ್ಲ, ನಮ್ಮ ವೈಯಕ್ತಿಕ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ಕೂಡ ಸೌಹಾರ್ದತೆ. ಸೌಹಾರ್ದ ಅನ್ನೋ ಹೆಸರೇ ಸಹಕಾರ ಸಂಘದಲ್ಲಿ ಐತೆ. ಸೌಹಾರ್ದ ಅಂದ್ರೆ ಸಣ್ಣ ಶಬ್ದ ಅಲ್ಲ ಅದು. ಆ ಸೌಹಾರ್ದತೆ ಎಲ್ಲರೂ ಇಲ್ಲಿ ಇರಬೇಕು. ವಿಶೇಷವಾಗಿ ನಾನು ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ ಕೇಳ್ಕೋತೇನೆ. ನಾನು ಎಲ್ಲರೂ ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ ಅನ್ನುವಂಥ ಒಂದು ಮನೋಭಾವ ಸಹಕಾರಿ ಸಂಘದ ಮೂಲ ಮಂತ್ರ. ನೀವು ನಿರ್ದೇಶಕರು ಸೊರಗಬೇಕು, ಸಹಕಾರಿ ಸಂಘ ಬಲಿಷ್ಠ ಆಗ್ಬೇಕು. ನೀವೇ ಸೊರಗಬೇಕು ಕರೆ ಅಂದ್ರು. ಮತ್ತು ಸಹಕಾರಿ ಸಂಘನ ಸೊರಗಿ ನೀವು ದಪ್ಪ ಆದ್ರೆ ಅದು ಏನು ಸಹಕಾರಿ ಸಂಘದ ಸಹಕಾರಿ ತತ್ವನೇ ಅಲ್ಲ ಅದು. ಅದಕ್ಕಾಗಿ ನೀವು ಶೀಘ್ರದಲ್ಲೇ ಸೊರಗ್ತೀರಿ, ಸಹಕಾರಿ ಸಂಘ ಬೆಳಿತೈತಿ, ಬಲಿಷ್ಠ ಆಗತೈತಿ ಅಂತ ಆಶಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸಿ, ಈ ಸಹಕಾರಿ ಸಂಘ ಉತ್ತರೋತ್ತರವಾಗಿ ಬೆಳೀಲಿ. ಇದಕ್ಕೆ ನಮ್ಮ ಮಾನ್ಯ ಶಾಸಕರ ಸಹಕಾರ ಎಂದಿನಂತೆ ಇರುತ್ತೆ. ವಿಶೇಷವಾಗಿ ಯಾವುದೇ ಸಹಕಾರಿ ಸಂಘದ ಸ್ಥಾಪನೆಗಾಗಲಿ ಒಂದು ಇಂಥ ಆಶಯಗಳಿಗೆ ಪೂರಕವಾಗಿ ಯಾವತ್ತೂ ಶಾಸಕರು ಅದನ್ನು ವಿರೋಧಿಸಿಲ್ಲ, ಮಾಡಬಾರ್ರಿ ಅನ್ನುವಂಥ ಯಾವುದೇ ಪ್ರತಿರೋಧನ ಒಡ್ಡಿಲ್ಲ. ಯಾರು ಸಹಕಾರಿ ರಂಗದಲ್ಲಿ ಮುನ್ನುಗ್ತಾರೋ ಅವರಿಗೆ ಬೆನ್ನು ತಟ್ಟಿ ಅವರನ್ನು ಪ್ರೋತ್ಸಾಹಿಸ್ತಾರೆ. ಅದಕ್ಕಾಗಿ ಒಂದು ದೊಡ್ಡ ಸಹಕಾರಿ ಸಂಸ್ಥೆಯ ನಿರ್ದೇಶಕರಾಗಿ ಅವರಿಲ್ಲಿ ಉಪಸ್ಥಿತರಿದ್ದಾರೆ. ಅವರ ಕಾಲಾವಧಿಯಲ್ಲಿ ಅಷ್ಟೇ ಅಲ್ಲ, ಯಾವಾಗಲೂ ಕೂಡ ಈ ಸಹಕಾರಿ ಸಂಘಕ್ಕೆ ಅವರೊಂದು ಬೆಂಗಾವಲಾಗಿ ಇರ್ತಾರೆ. ಅಂದ್ರೆ ಸಹಕಾರ ಸಂಘಗಳು ಬೆಳೆದೇ ಬೆಳೀತಾವಂತ. ಇಲ್ಲಿ ಸಹಕಾರ ಅನ್ನೋ ಶಬ್ದದ ಬಗ್ಗೆ ಒಂದೆರಡು ಮಾತುಗಳನ್ನಷ್ಟೇ ನಾವಿಲ್ಲಿ ಚರ್ಚೆ ಮಾಡೋಣ. ಮೂರು ಜನ ಮಹಾನುಭಾವರ ಒಂದು ಸಾನ್ನಿಧ್ಯ ಅಂತ ಅನ್ಕೊಂತೀನಿ ನಾನು. ಇಲ್ಲಿ ಭೌತಿಕ ಸಾನ್ನಿಧ್ಯ ಇದ್ರೆ ಅಲ್ಲಿ ಆಂತರಿಕ ಸಾನ್ನಿಧ್ಯ ಐತಿ ಮೂರು ಜನರಲ್ಲಿ. ಒಂದು ಸಜ್ಜಲಶ್ರೀ ಅನ್ನುವಂಥ ಒಂದು ಮಾಂತ್ರಿಕ ಶಕ್ತಿಯ ಹೆಸರಿನಲ್ಲಿ ಈ ಸಹಕಾರಿ ಸಂಘ ಸ್ಥಾಪಿತ ಆಗಿದೆ. ಸಜ್ಜಲಶ್ರೀ ಅನ್ನುವಂಥ ಹೆಸರಿಗೆ ಅಂತ ದೊಡ್ಡ ಶಕ್ತಿ ಐತಿ. ಎಲ್ಲೋ ಇದ್ದಂಥ ಒಬ್ಬ ಯಮನಮ್ಮ ಅನ್ನುವಂಥ ಸಾಮಾನ್ಯ ಮಹಿಳೆ ದೈವತ್ವಕ್ಕೆ ಏರಿದಂಥ ಮಹಾಶರಣೆ ಆಕೆ.
ಮಾಡ್ಯಾರಪ್ಪ ಅಂತಂದ್ರೆ ಪಂಡ್ರ ನಮ್ಮ ಬ್ಯಾಂಕ್ ಉದ್ಧಾರ ಆಗ್ತದ. ಮೇಲೆ ಉತ್ತರೋತ್ತರ ಪಂಡ್ರ ಅವರ ಅಮೃತ ಹಸ್ತದಿಂದ ಈ ನಮ್ಮ ಬ್ಯಾಂಕನ್ನು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಹೆಸರು ಮಾಡತಕ್ಕಂಥ ಅಂಟರದಾನಿ ಸಾಹೇಬ್ ಬಸವರಾಜ್ ಅವರು ಕೂಡ ಬಂದಿದ್ದಾರೆ. ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಸಹಕಾರ ರತ್ನ ಪ್ರಶಸ್ತಿಯು ಕೂಡ ದೊರೆತಿದೆ. 2003ರಲ್ಲಿ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿ ಇದ್ದಾಗ ಬಿಜಾಪುರ ಮತ್ತು ಬಾಗಲಕೋಟೆ ವಿಭಜಿಸಿದಾಗ ಅಲ್ಲಿಂದ ಇಲ್ಲಿವರೆಗೆ ಹಿಡಿದ್ರಪ್ಪ ಅಂದ್ರ ನಮ್ಮ ಜಿಲ್ಲಾ ಸಹಕಾರಿ ಬ್ಯಾಂಕಿಂದ 3,950 ಕೋಟಿ ರೂಪಾಯಿ ಠೇವು ಸಂಗ್ರಹ ಆಗಿದೆ ಅಂತಕ್ಕಂಥ ಒಂದು ವಿಷಯ ಕೇಳಿದ್ದೀನಿ. ಯಾಕಪ್ಪ ಅಂದ್ರ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಸಹಕಾರಿ ಕ್ಷೇತ್ರದಲ್ಲಿ ಸಾಕಷ್ಟು ಮುಂದುವರೆದಿದೆ. ಸಹಕಾರಿ ಕ್ಷೇತ್ರ ಬಹಳಷ್ಟು ಮುಂದುವರೆದಿದೆ. ಈ ಕ್ಷೇತ್ರದಲ್ಲಿ ಎಲ್ಲರೂ ಪಾಲ್ಗೊಂಡು ಸಾಹೇಬ್ರು ಹೇಳ್ದಂಗೆ ಏನದಪ್ಪ ಅಂದ್ರ ಎಲ್ಲರೂ ತಾವು ಇದಕ್ಕೆ ಸಹಕಾರ ಮಾಡಿದ್ರಪ್ಪ ಅಂದ್ರ ನಾವು ಸಣ್ಣ ಪುಟ್ಟ ಒಂದು ಕೆಲಸಗಾರಿಗೆ, ಸಣ್ಣ ಪುಟ್ಟ ಹಣಕಾಸಿನ ವ್ಯವಸ್ಥೆಗೆ ನ್ಯಾಷನಲೈಸ್ಡ್ ಬ್ಯಾಂಕ್ನಲ್ಲಿ ಏನದಪ್ಪ ಅಂದ್ರ ಸಾಕಷ್ಟು ಕಾಗದ ಪತ್ರ ಕೇಳೋದ್ರಿಂದ ಅವನು ಜೋಡಿಸಿ ಕೊಡ್ಬೇಕಪ್ಪ ಅಂದ್ರೆ ಸುಮಾರು ದಿವಸ ಹೋಗ್ತದ. ನಮಗೆ ಅರ್ಜೆಂಟ್ ಆಗಿ ಏನಾದ್ರೂ ಹಣ ಬೇಕಪ್ಪ ಅಂದ್ರ ಇಂಥ ಒಂದು ಸೌಹಾರ್ದ ಸಹಕಾರಿ ಬ್ಯಾಂಕ್ಗಳಲ್ಲಿ ತ್ವರಿತವಾಗಿ ಕೊಡ್ಲಿಕ್ಕೆ ಅನುಕೂಲ ಆಗ್ತದ. ಅವ್ರ ಸಮಯಕ್ಕೆ ನಾವು ಹಣ ಒದಗಿಸಿದೀವಪ್ಪ ಅಂದ್ರ ಒಂದು ಮದುವೆ ಇರ್ಬೋದು, ಮುಂಜು ಇರ್ಬೋದು, ಏನೇನು ಕಾರಣಗಳಿರ್ಬೋದು, ಅದನ್ನು ಕೊಡೋದ್ರಿಂದ ಅವ್ರು ಆ ಬ್ಯಾಂಕಿನ ಹೆಸರನ್ನು ಕೊಂಡಾಡುವಂತ ಒಂದು ಆ ಹೆಸರು ಅವ್ರ ಮನದಲ್ಲಿ ಉಳಿಯುವಂತ ಒಂದು ವ್ಯವಸ್ಥೆ ಆಗ್ತದ. ಅದಕ್ಕ ನಾವು ಒಂದು ಸಜ್ಜಲೋಡು ಶರಣಮ್ಮನವರು 1881ರಲ್ಲಿ ಜನಿಸಿ 1982ರಲ್ಲಿ ನಿಧನರಾಗಿದ್ದಾರೆ. ಸುಮಾರು 100-101 ವರ್ಷ ಅವರು ಬದುಕಿದ್ದಾರೆ. ಅವರನ್ನು ನೋಡಿರ್ತಕ್ಕಂಥ ಹಿರಿಯರು ಕೂಡ ಇನ್ನೂ ಅದಾರ. ನಮ್ಮ ತಂದೆಯವರು ಹೇಳ್ತಿದ್ರು, ಇಲ್ಲ ನಾವು ಸಣ್ಣವ್ರದ್ದು ಶರಣಮ್ಮನವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ ಅಂತೇಳಿ. ಹಿಂಗ ಶರಣಮ್ಮನವರು ಒಂದು ಅವ್ರ ಪುಕ್ಕದಲ್ಲಿ ಒಂದು ಪವಾಡ ಭತ್ತ ಮುದ್ದೇಬಾಳದ ದನಿಯರು ನಾಡಗೌಡರು ಶಿವಶರಣೆಯರಲ್ಲಿ ಸಾಕಷ್ಟು ಜನರಾಗಿದ್ದಾರೆ. ನಮ್ಮ ಇಟಿಗಿ ಭೀಮಮ್ಮನವ್ರು ಇರ್ಬೋದು, ಸಜ್ಜಲೋಡು ಶರಣಮ್ಮನವರು ಇರ್ಬೋದು, ಅನೇಕ ಶರಣರಲ್ಲಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಶರಣಮ್ಮನವರು ಇಲ್ಲಿಯವರು ಅದಲ್ಲ. ಅದಕ್ಕೆ ಶರಣಮ್ಮನವರ ಹೆಸರನ್ನ ಒಂದು ನಾಮಕರಣ ಮಾಡಿಕೊಳ್ಳೋಣ ಅನ್ನುವಂತ ಒಂದು ಭಾವನೆಯನ್ನು ಇಟ್ಟುಕೊಂಡು ನಾವು ಶರಣಮ್ಮನವರ ಹೆಸರನ್ನು ನಾಮಕರಣ ಇಟ್ಟುಕೊಂಡು ಮಾಡಿದೀವಿ. ಅದಕ್ಕೆ ತಮ್ಮೆಲ್ಲರ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲರ ಒಂದು ಸಹಕಾರ ಕೂಡ ಬಹಳಷ್ಟು ಬೇಕಾಗ್ತದ. ತಮ್ಮ ಸಹಾಯ ಸಹಕಾರ ಇರಲಿ, ತಮ್ಮ ಆಶೀರ್ವಾದವೂ ಕೂಡ ನಮ್ಮ ಸೌಹಾರ್ದ ಪತ್ತಿನ ಸಹಕಾರ ಬ್ಯಾಂಕಿನ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಕ್ರಿಯವಾಗಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಶಾಸಕರಿಗೂ ಕೂಡ ನಾನು ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸಿ ಮತ್ತು ವೇದಿಕೆ ಮುಂಭಾಗದಲ್ಲಿ ಬಹಳಷ್ಟು ಹೊತ್ತಿನಿಂದ ತಾಳ್ಮೆಯಿಂದ ಕಾದು ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ಅವರಿಗೂ ಕೂಡ ನನ್ನ ಸಂಘದ ಪರವಾಗಿ ಎಲ್ಲರ ಪರವಾಗಿ ನಾನು ಅವರಿಗೂ ಕೂಡ ವಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತಾ.